ನಾವು ಬಂದ್ಬಿಟ್ಟಿದ್ದೀವಿ ಹೊಲಕ್ಕೆ. ಸೊ ಹೊಲದಲ್ಲಿ ನೋಡ್ತಾ ಇರ್ಬೋದು, ಈ ಸಲ ಇವತ್ತು ನಾವು ಫಸ್ಟ್ ಟೈಮು ಮತ್ತೆ ಎಣ್ಣೆ ಹೊಡಿತಿದ್ದೀವಿ. ಎಣ್ಣೆ ಅಂದರೆ ಇದಕ್ಕೆ ಬೇಕಾಗಿರುವ ಕಡಿಮೆ ಆಗಿರುವ ರಾಸಾಯನಿಕ ಪದಾರ್ಥಗಳನ್ನು ನಾವು ಇದಕ್ಕೆ ಇನ್ನೂ ಸ್ವಲ್ಪ ಜಾಸ್ತಿಯಾಗಿ ಇರಲಿ ಅಂತ ಬಂದಿದ್ದೀವಿ ಎಣ್ಣೆ ಹೊಡೆಯೋಕ್ಕೆ. ಸೊ ಈಗ ನೋಡ್ತಾ ಇರ್ಬೋದು, ಇಲ್ಲಿ ನೀರನ್ನ ಈ ಥರ ಮಿಕ್ಸ್ ಮಾಡ್ತಾ ಇದ್ದೀವಿ. ಈಗ ಭಾಳ ಸುಲಭ ಆಗ್ಬಿಟ್ಟಿದೆ. ಈ ಕಡೆನೇ ಸ್ವಲ್ಪ ಕಿನಾಲ್ ಬಂದುಬಿಟ್ಟಿದೆ. ಕಿನಾಲ್ ಬಂದು ಕಿನಾಲನ್ನು ಬಂದಿದ್ದಕ್ಕೆ ನೀರಿಂದ ಏನು ಪ್ರಾಬ್ಲಮ್ ಇಲ್ಲ. ಈಗ ಇದರಲ್ಲಿ ನಾವು ಮಿಕ್ಸ್ ಮಾಡ್ತೀವಿ ರಾಸಾಯನಿಕ ಪದಾರ್ಥ, ರಾಸಾಯನಿಕ ಬರ್ತೇನೆ ಭಾಷೆ, ಹಾಂ, ರಾಸಾಯನಿಕ ಪದಾರ್ಥಗಳನ್ನು ನಾವು ಮಿಕ್ಸ್ ಮಾಡ್ತೀವಿ. ಸೊ ಇದರಲ್ಲಿರುವ ಪೌಷ್ಟಿಕ ಮತ್ತು ಇದಕ್ಕೆ ಬೇಕಾಗಿರೋ ಪವರು ಇದರಲ್ಲಿ ಸಿಗುತ್ತೆ. ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಇರುತ್ತೆ. ಇದು ಮೂರು ಸಲ ಇರುತ್ತೆ ಹೊಡೆಯೋದು. ಇವತ್ತಾಲಿ ಇವತ್ತಾದರೆ ಇನ್ನೊಂದು ವೀಕ್ ಬಿಟ್ಟು ಮತ್ತೊಮ್ಮೆ ಹೊಡೆಯೋದಿರುತ್ತೆ. ನೋಡೋಣ, ಮತ್ತೊಂದು ವೀಕ್ ಬಿಟ್ಟು ನಾವು ಇನ್ನೊಂದು ವಿಡಿಯೋ ಹಾಕ್ತೀವಿ. ಈಗ ಬಿಸ್ತಾ ಇದೆ ನೋಡಿ. ಈಗ ಇದು ಆ್ಯಕ್ಚುಲಿ ಬೆಳಗ್ಗೆ ಹೊಡೆದಿತ್ತು. ಬೆಳಗ್ಗೆ ಇವತ್ತು ಥಂಡಿ ಜಾಸ್ತಿ ಇದೆ ಅಂತ ಇವತ್ತು ನಾವು ಮಧ್ಯಾಹ್ನನೇ ಹೊಡತಿ ಹೊಡಿತಿದ್ವಿ. ಬಿಸಿಲು ಇದೆ ಇವತ್ತು, ಅಷ್ಟೊಂದು ಇಲ್ಲ.
शील घ्यायची.
ಸೊ ಯಾವ ಥರ ಇರುತ್ತೆ ನೋಡಿ, ರಾಸಾಯನಿಕ ಪದಾರ್ಥಗಳು ಈ ಥರ ಮಿಕ್ಸ್ ಮಾಡೋದಿರುತ್ತೆ ನೀರಲ್ಲಿ.
सांगी ಬಳಿಕ
हे काय पावडर पावडर घ्यावी.
ಇದು ಟಾನಿಕ್ ಅಂತ ಟಾನಿಕ್ ಇರುತ್ತೆ ಇದರಲ್ಲಿ. ಮುಂದೆ ಇದೀಗ ಈ ಸ್ಪೂನ್ ಕೊಟ್ಟಿರ್ತಾರೆ, ಒಂದೊಂದು ಪಂಪಿಗೆ ಸ್ಪೂನ್ ಹಾಕೋದಂತ. ಈಗ ಬೇಗ ಸ್ವಲ್ಪ ತೆಲ್ಲು ಅಂತ ಎಲ್ಲ ಹಾಕಿಬಿಟ್ಟಿದ್ದಾರೆ ಮಕ್ಕಳೇ, ಎಲ್ಲೆಲ್ಲಿ ಹಾಕೋಬಿಟ್ಟದಂತೆ. ಕ್ಯಾ
ढक्कन ढक्कन.
ಈಗ ಹಾಕೊಂಡು ಇದೀಗ ಈಗ ಕಡ್ಲಿ ಯಾವ ಸೈಜಲ್ಲಿ ಇದೆ ನಾವು ತೋರಿಸ್ತೀನಿ ಒಂದ್ಸಲ. ನಾವೇ ಸೈಜಿಗೆ
हम्म.
ಯಾವ ಸೈಜಲ್ಲಿ ಇದೆ ಕಡಲೆ ಫಸ್ಟ್
ಸ್ಟೇಜ್ನಲ್ಲಿ ಬಂದ್ ಕರ್ದ ಬೇಕು ಫಸ್ಟ್ ಏಕ್ ಬಾರ ಸೈಡ್ ಎಷ್ಟು ಚೆನ್ನಾಗಿ ಸೀಲ್ ಓಪನ್ ಕರೆಸಿದ್ದೆ ಆನೆ ಸಿಂದರ ಈಗ ಬಾ.
ಗೊಬ್ಬರ.
ಈಗ ಈ ಕಡೆಯಿಂದ ಈ ಕಡೆ ತನಕ ಹೊಡೆದಿದೆ ಪಂಪನ್ನು. ಇಲ್ಲಿ ಆಡು ಭಾಷೆಯಲ್ಲಿ ಪಂಪ್ ಅಂತಾರೆ, ಬೇರೆ ತಿಳ್ಕೊಬೇಡಿ. ನೀರು ನೋಡ್ತಾ ಇರ್ಬೋದು ಗೈಸ್, ಎಷ್ಟು ಸ್ವಚ್ಛವಾಗಿದೆ ಕಿನಾಲ ನೀರು. ಒಂದು ಜಗ್ಗು ಇದು ಹಾಕ್ತಾರೆ ಮತ್ತು ಟ್ವೆಂಟಿ ಪರ್ಸೆಂಟ್ ಇದಿರುತ್ತೆ ಎಣ್ಣೆ ಮತ್ತು ಏಯ್ಟಿ ಪರ್ಸೆಂಟ್ ನೀರನ್ನು ಹಾಕ್ತಾರೆ. ಸೊ ಇದರಲ್ಲಿ ಅದು ಭಾಳ ಆಗುತ್ತೆ ಟ್ವೆಂಟಿ ಪರ್ಸೆಂಟು. ಕಲರ್ ಯಾವ ಥರ ಆಗಿದೆ ನೋಡಿ, ಈ ಥರ ಕಲರ್ ಆಗಿದೆ. ಈಗ ಮೂರು ಥರ ಇದರಲ್ಲಿ ರಾಸಾಯನಿಕ ಮಿಕ್ಸ್ ಆಗಿದೆ. ರಾಸಾಯನಿಕ ಬ್ರ್ಯಾಂಡ್ ಯಾವುದಂತ ಇದರಲ್ಲಿ ಕೇಳ್ಬೋದು, ಕಮೆಂಟ್ ಮಾಡಿ, ರಿಪ್ಲೈ ಕೊಡ್ತೀವಿ. ಫಸ್ಟ್ ರೌಂಡ್ ನಂದೇ ಹೋಗೋದಿದೆ. ನೀನು ನೋಡ್ತಾರೆ ಯಾವ ಥರ ಹೋಗ್ತೀನಿ, ಯಾವ ಥರ ಬರ್ತೀನಿ ಅಂತ. ಏ ಬೈ, ಏ ಫಸ್ಟ್ ರೌಂಡ್ एक बार देख कैसा कैसा मार देख तेरे बे भाई, झाड़ा छूटे कैसा मारेगा देख एक बार.
ಆಗತ್ರಿ.
हाँ
ಯಾರು?
अच्छा चलो, ಫಸ್ಟ್ ರೌಂಡ್ ಸ್ಟಾರ್ಟ್ ಆಗಿದೆ, ನೋಡುವ ಯಾವ ಥರ ಇದೆ ಅಂತ. ನೋಡ್ತಾ ಇರ್ಬೋದು ಯಾವ ಥರ ಎಣ್ಣೆ ಬೀಳ್ತಾ ಇದೆ. ಟೋಟಲ್ ಆಗಿ ಆರಾರು ಸಾಲು ಎಣ್ಣೆ ಬರ್ತಾ ಇದೆ. ಸೊ ಯಾರು ಹೊಸ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ ಗೈಸ್, ಕಮೆಂಟ್ ಮಾಡಿ ನೀವು ಯಾವ ಥರ ಎಣ್ಣೆ ಹೊಡಿತೀರಾ ಅಂತ, ಎಷ್ಟು ತಾಸಲ್ಲಿ ಕಂಪ್ಲೀಟ್ ಮಾಡ್ಬೋದು ಅಂತ ನೋಡ್ಬೋದು. ಈಗ ನೋಡ್ತಾ ಇರ್ಬೋದು, ಫಸ್ಟ್ ರೌಂಡ್ ಸ್ಟಾರ್ಟ್ ಆಗಿದೆ. ಏಟಂತೂ ಇದೆ ಈಗ, ಯಾಕಂದರೆ ಇದರಲ್ಲಿ ಮಿನಿಮಮ್ ಬೀಟ್ ಕೂಡ ನೀವು ವಾಟರ್ ಇದೆ, ಬೀಟ್ ಕೂಡ ವಾಟ್ರಲ್ಲಿ ನಾವು ನೋಡ್ಬೋದು.
ಹ್ಮ್.
ಕಾಂಗ್ರೆಸ್.
ಅನಂತರ ಆಗಿದೆ, ಫಸ್ಟ್ ರೌಂಡ್ ಕಂಪ್ಲೀಟ್ ಆಗಿದೆ. ಸೆಕೆಂಡ್ ರೌಂಡು ಇಲ್ಲಿ ಈಗ ನಮ್ಮ ಡ್ಯಾಡಿ ಹೋಗ್ತಾ ಇದ್ದಾರೆ. ಸೆಕೆಂಡ್ ರೌಂಡ್ ಈಗ ಅವ್ರು ಹೋಗ್ತಾ ಇದ್ದಾರೆ. ನೋಡೋಣ, ನಮ್ಮ ಬ್ರದರ್ ಇಲ್ಲಿ ಕುಂತಿದ್ದಾರೆ. ಈಗ ಥರ್ಡ್ ರೌಂಡ್ ಹಿಂದೆ ಇದೆ ಪಾಳಿ ಈಗ.
ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಒತ್ತಿ. ಎಲ್ಲರಿಗೂ thank you, bye.
Bye guys.
Bye.
ಯಾರು ಹೊಸ ಇದ್ರೆ ಸಬ್ಸ್ಕ್ರೈಬ್.